ಶಿವಾಯ ಜೈ ಜೈ ಗುರು ಮಂಗಳ ಪಾರ್ವತೇಶ್ವರ.
ಇಲ್ಲ ಐತ್ರಿ. ಶಿವಾಯನ ಮಾಡ್ರಿ, ಶಿವಾಯನ ಮಾಡ್ರಿ. ಮಂಗಳಾರತಿ ತಟ್ಟಿ ಕೊಡ್ರಿ, ತಟ್ಟಿ ತಟ್ಟಿ ಕೊಡ್ರಿ.
ಶಿವಾಯ ನಮಃ.
ಐದು ನಿಮಿಷ ಹೊರಗೆ ಇಲ್ಲೇ ಇರ್ಬೇಕಪ್ಪ. ಮಂಗಳಾರತಿ ತಟ್ಟಿ ರೆಡಿ ಇಟ್ಕೊಡಪ್ಪ.
ಶಿವಾಯ ನಮಃ.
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 ಶಿವಾಯ ನಮಃ. ಶಿವಾಯ ನಮಃ.
ಎಲ್ಲ ತಗಂತಿ ಯಾಕ ಅವನ್ನ ತೆಗೀರಿ, ಆಮೇಲೆ ಅಲಂಕಾರ ಆದ್ಮೇಲೆ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ.
ಪ್ರಣವಾಕಾರನೆ ಗುಣ ಮೋರ ಮಟ್ಟದ ಗಣನೆ ಕತೆ ದಾಸ ಗಂಧನ ಬೋವ ಅಣು ಮಾತ್ರ ಚಲನೆವಿಲ್ಲದ ಮೋಕ್ಷ ಚಿಂತ ಮಣಿಯಣೆ ಸುವೆ ಶಂಭ ಲಿಂಗವೇ ತಾನದ. ಜ್ಯೋತಿ ಬೆಳಗುತ್ತಿದೆ ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಂಗಳಿಂದ ದರ್ಪ ಮೀರಿದ ಸತಿಶಯದ ನಿರುಪಾಧಿಕ ನಿರ್ಮಲ ಗುರು ರಾಜ.
ಪರಮಪೂಜ್ಯ ಜಗದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಪರಮಹಂಸ ಪರಿವ್ರಾಜಕಾಚಾರ್ಯ ಬಸವರಾಜ ಮುಪ್ಪಿನಾರ ಅಜ್ಜನವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಪಾಮನಹಳ್ಳಿ ಗ್ರಾಮದ ಸಿದ್ಧಾರೂಢ ಮತ್ತು ಮುಪ್ಪಿನಾರ ಆಶ್ರಮದ ಸಂಸ್ಥಾಪನೆಯನ್ನು ಮಾಡಿ ಭಕ್ತಾದಿಗಳು ಗುರುಗಳನ್ನ ಕರೆಸಿ.
ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಹರಿ ಓಂ ತತ್ಸತ್ಪರಬ್ರಹ್ಮಣೇ ನಮಃ. ನ ಗುರೋರಧಿಕಂ ತತ್ವಂ ನ ಗುರೋರಧಿಕಂ ಪರಂ ಗುರು ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಶ್ರುತಿಗಳು ಹೇಳಿದಂತೆ ಅಮ್ಮನಹಳ್ಳಿ ಭಕ್ತರೆಲ್ಲರೂ ಕೂಡಿಕೊಂಡು ಭಕ್ತಿ ಭಾವದಿಂದ ಸಿದ್ಧಾರೂಢನನ್ನು ನಮ್ಮ ಗ್ರಾಮಕ್ಕೆ ಕರೆಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದು ಬಹಳ ಸಂತೋಷದ ಸಮ್ ಸಮಯ. ಸಿದ್ಧಾರೂಢರು ಬಂದು ಸ್ಥಾಪನೆ ಆಗಿದ್ದಾರೆ ಅಂದರೆ ಖಂಡಿತವಾಗಿ ಗ್ರಾಮಕ್ಕೆ ಒಳ್ಳೆಯ ಶುಭ ಚಿಹ್ನೆ ಆಗಿರ್ತಕ್ಕಂಥದ್ದು. ನೀವು ಎಷ್ಟೆಷ್ಟು ಎಷ್ಟೆಷ್ಟು ಭಕ್ತಿ ಭಾವದಿಂದ ಅದಕ್ಕೆ ನಡ್ಕೊಂತೀರೋ ಅಷ್ಟಷ್ಟು ನಿಮಗೆ ಯೋಗ್ಯತೆ ಅನ್ನೋದು ಪ್ರಾಪ್ತವಾಗುತ್ತದೆ. ಅವರು ಸೇವಾ ದಿವಸ ಬಂದು ದರ್ಶನ ಮಾಡ್ತಕ್ಕಂಥದ್ದು, ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು, ಇಂಥವೆಲ್ಲ ನಿಯಮಗಳನ್ನ ಹಾಕ್ಕೊಂಡ್ರೆ ಭಕ್ತಿವಂತರಾಗ್ತಾರೆ. ಭಕ್ತಿಯಿಂದ ಮುಕ್ತಿ ಅಂತೂ ಪ್ರಾಪ್ತಿಯಾಗ್ತದೆ. ಅಂಥ ಒಂದು ಸದಾ ಸದಾ ಅವಕಾಶವಾಗಿರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಪ್ರಾಪ್ತವಾಗೈತಿ. ಇಂದು ಎಲ್ಲ ಮಹಾತ್ಮರ ದರ್ಶನವೂ ಆಗೈತಿ, ಮಹಾತ್ಮರ ಸ್ಥಾಪನವೂ ಕೂಡ ಆಗಿರ್ತಕ್ಕಂಥದ್ದಾಗಿರ್ತದೆ. ಇವತ್ತು ಅದನ್ನು ದಿನನಿತ್ಯ ಪೂಜಾ, ಸ್ವಚ್ಛತೆ ಇವುಗಳನ್ನೆಲ್ಲ ಮಾಡ್ಕೊಂತ ಮಾಡ್ಕೊಂತ ಇವತ್ತೊಂದೇ ದಿವಸ ಮಾಡಿಬಿಟ್ವಿ ಅಂದ್ರಲ್ಲ, ಹಬ್ಬ ಹರಿದಿನಗಳಲ್ಲಿ ಎಡೆ ತಗೊಂಬಂದು ಅವ್ರಿಗೆ ತೋರಿಸಿ ನಮಸ್ಕಾರ ಹಾಕಿ ಹೋಗ್ತಕ್ಕಂಥ ನಿಯಮಗಳನ್ನು ಇಟ್ಕೋಬೇಕು ಎಲ್ಲರೂ. ಈ ರೀತಿಯಾಗಿ ಮಾಡಿದಾಗ ನಿಮಗೆ ಪುಣ್ಯವೆನ್ನತಕ್ಕಂಥದ್ದು ಪ್ರಾಪ್ತವಾಗಿ, ಪುಣ್ಯದ ಮುಖೇನವಾಗಿ ಮುಂದಿನ ಸೌಭಾಗ್ಯಗಳೆಲ್ಲವೂ ಪ್ರಾಪ್ತವಾಗ್ತವೆ. ಅಂಥ ಒಂದು ಕಾರ್ಯವನ್ನು ಸೋಮವಾರಕ್ಕೊಮ್ಮೆ ಬರ್ತಕ್ಕಂಥದ್ದು, ವಿಶೇಷ ಪೂಜೆ ಮಾಡ್ತಕ್ಕಂಥದ್ದು, ಇವನ್ನೆಲ್ಲ ಇಟ್ಕೊಂಡು ನಿತ್ಯ ಪೂಜೆ ಆಗ್ತಿರ್ಬೇಕು. ಪೂಜಾರದ ಮಾಡ್ತೇವೆ ಮಾಡ್ತಾರೆ ಯಾರು ಬನ್ನಿ. ಅವತ್ತು ದಿವಸ ಪೂಜೆ ಮಾಡ್ತಕ್ಕಂಥದ್ದು, ಅವತ್ತು ದಿವಸ ಪೂಜೆ ಮಾಡಬೇಕು. ಹೊಸ ವಸ್ತ್ರಗಳನ್ನು ತಂದು ಮೂರ್ತಿಯನ್ನು ತೊಳೆದು ಅದನ್ನು ಪೂಜೆ ಮಾಡಿ ಆರತಿ ಮಾಡ್ತಕ್ಕಂಥದ್ದು. ಸೋಮವಾರ ಮತ್ತು ಹುಣ್ಣಿಮೆ, ಅಮಾವಾಸ್ಯೆ, ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಬಂದು ಪೂಜೆ ಮಾಡ್ತಕ್ಕಂಥದ್ದು, ಅಭಿಷೇಕ ಮಾಡ್ತಕ್ಕಂಥದ್ದು, ದಿನನಿತ್ಯ ಬಂದು ದರ್ಶನ ಮಾಡ್ತಕ್ಕಂಥದ್ದು, ಅದು ನಿಮಗೆ ಫಲಕಾರಿ ಆಗ್ತಕ್ಕಂಥದ್ದಾಗಿರಲಿ, ಪುಣ್ಯಪ್ರದವಾಗ್ತಕ್ಕಂಥದ್ದಾಗಿರಲಿ. ಇದರಿಂದ ಇಂಥ ಸತ್ಕಾರ್ಯಗಳಲ್ಲಿ ಎಲ್ಲರೂ ನೀವು ತೊಡಗಿಸಿಕೊಂಡು ನಿಮ್ಮನ್ನು ನೀವು ಧನ್ಯರನ್ನಾಗಿ ಮಾಡಿಕೊಳ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತೇವೆ. ಓಂ ನಮಃ ಶಿವಾಯ, ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ನಮಃ, ಓಂ ಶಿವಾಯ ನಮಃ.
ಶಿವಾಯ ನಮಃ ಓಂ ಶಿವಾಯ ನಮಃ.
ಶಿವಾಯ ನಮಃ, ಓಂ ಶಿವಾಯ ನಮಃ.
ಶಿವಾಯ ನಮಃ ಓಂ ಶಿವಾಯ ನಮಃ.
ಓಂ ನಮಃ ಶಿವಾಯ, ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ, ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕೆ.